ಸಾವು
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡ್ತಿದ್ದಪ್ಪ ಅವನು.
ಮಾತೆ ಇಲ್ಲ.
ನೀವು ಸತ್ತೋತನಿಂದ ಹಿಡಿದು
ನಿನ್ನ ನಗುವಾಗಿ ನರಳಾಗಿ ಕಾಪಾಡುವೆ.
ಹೃದಯನ ಯಾವ ರೇಂಜ್ ಅಲ್ಲಿ ನೆಗ್ತಾವ್ ನೋಡು, ಹೋಗ್ ಹೋಗು.
ಮರಳಿ ಮರಳಿ.
ಶಾಲೆಗಳ ತರ ಬರ್ತೀರೇನಪ್ಪ ನೀವು?
ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂದ್ರೆ,
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಅಮೃತ ಅಂಜನ್ ಮೂವಿನ ನೋಡ್ಕೊಂಡ್ ಬಂದೆ.
ಆದ್ರೂ ಮಾತ ಚೆನ್ನಾಗಿ ತೆಗ್ದಿಲ್ಲ.
ಈ ರೀತಿ ದ್ರೋಹ ಮಾಡ್ಬಿಟ್ಟಲ್ಲ ಬೇಡ ಪ್ರಭು, ಕ್ಷಮಿಸಕ್ಕಾಗ್ದಿರೋ ದ್ರೋಹ ನಂಬಿಕೆ ದ್ರೋಹ, ಅದನ್ನೇ ಮಾಡ್ಬಿಟ್ಟಲ್ಲ ನೀನು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಓ, ಒಳ್ಳೆ ರಿವ್ಯೂ ಕೊಟ್ಟೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಅದ್ ಯಾರ ಹತ್ರನೋ ದುಡ್ಡು ಇಸ್ಕೊಂಡು ಏನ್ ರಿವ್ಯೂ ಕೊಟ್ನೋ, ಬಟ್ ಸೊ
ಅದಕ್ಕೆ ಕಣೋ ಹೈಸ್ಕೂಲ್ ವರ್ಗೂ ಆದ್ರೂ ಓದ್ಕೋಬೇಕು ಅನ್ನೋದು.
ಅದ್ ಯಾರ ಹತ್ರನೋ ದುಡ್ಡು ಇಸ್ಕೊಂಡು ಏನ್ ರಿವ್ಯೂ ಕೊಟ್ನೋ, ಬಟ್
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಲ್ಲ, ನಾನು ನಿಜವಾದ ರೂಪನ ಸರಿಯಾಗಿ ನೋಡೇ ಇಲ್ಲ.
ಇದು ಚರಿತ್ರೆ ಸೃಷ್ಟಿಸೋ ಅವತಾರ.